ಹಾಯ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ಸ್ಪೆಷಲ್ ಬಂದುಬಿಟ್ಟು ಹೆಸರುಬೇಳೆ ಹಯಗ್ರೀವ. ಅದಕ್ಕೆ ಬೇಕಾಗಿರೋದು, ನಾನು ಹೆಸರುಬೇಳೆಯನ್ನು ಬೇಯಿಸಿಟ್ಕೊಂಡಿದ್ದೀನಿ 1 ಕಪ್ನಷ್ಟು, ಅದೇ 3/4 ಕಪ್ನಷ್ಟು ಬೆಲ್ಲ, ಡ್ರೈ ಫ್ರೂಟ್ಸ್, ತೆಂಗಿನಕಾಯಿ ಹಾಗೂ ತುಪ್ಪ. ಒಂದು ಬಾಣಲೆಗೆ ನಾನು 3/4 ಕಪ್ನಷ್ಟು ತೊಗೊಂಡಿರೋ ಬೆಲ್ಲವನ್ನು ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೆ 1/4 ಲೋಟದಷ್ಟು ನೀರು ಹಾಕಿ ಬೆಲ್ಲ ನೀರಾಗುವವರೆಗೂ ಕುದಿಸಬೇಕು. ಬೆಲ್ಲ ನೀರಾದಮೇಲೆ ಅದಕ್ಕೆ ಬೇಯಿಸಿಟ್ಕೊಂಡಿರೋ ಅದು ಹೆಸರು ಬೇಳೆನ ಹಾಕ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಹಯಗ್ರೀವ ನೀರು ಬೇಕಂದರೆ ಸ್ವಲ್ಪ ನೀರು ಮಾಡ್ಕೊಳ್ಳಿ, ಗಟ್ಟಿ ಬೇಕಂದರೆ ಗಟ್ಟಿಯಾಗಿ ಇರಲಿ. ನಾನಿಲ್ಲಿ ಸ್ವಲ್ಪ ಗಟ್ಟಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನಾವು ತುಪ್ಪವನ್ನು ಸೇರಿಸೋಣ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ತುಪ್ಪ ಹಾಕಿ ಬೇಕಾದರೆ ಇನ್ನೂ ಹಾಕ್ಕೋಬೋದು. ಆಮೇಲೆ ತುಪ್ಪ ಇದ್ದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ನಾನು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಆಮೇಲೆ ಆಗಿದೆ ಇದು ಹಯಗ್ರೀವ. ಇನ್ನೊಂದು ಚಿಕ್ಕ ಒಗ್ಗರಣೆ ಪ್ಯಾನ್ಗೆ ನಾನು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ಅದು ಡ್ರೈ ಫ್ರೂಟ್ಸ್ ಇದೆಲ್ಲ ಫ್ರೈ ಮಾಡ್ಕೋಬೇಕು ಅದಕ್ಕೆ. ಇವಾಗ ಮೊದಲಿಗೆ ಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಆನಂತರ ಅದು ಸ್ವಲ್ಪ ಫ್ರೈ ಆದಮೇಲೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಕೊಳ್ಳೋಣ. ಸ್ವಲ್ಪ ಫ್ರೈ ಆಗಬೇಕು. ಫ್ರೈ ಆಗಿದ್ದನ್ನು ಈ ಹಯಗ್ರೀವಕ್ಕೆ ಹಾಕ್ಕೊಳ್ಳೋಣ. ಅದಲ್ಲಲ್ಲಿ ತಿನ್ನೋಕ್ಕೆ ಸಿಗುತ್ತೆ, ಮಧ್ಯ ಮಧ್ಯದಲ್ಲಿ ತಿನ್ನುವಾಗ ತುಂಬ ಚೆನ್ನಾಗಿರುತ್ತೆ. ನೀವು ಇನ್ನೊಂದು ಕಾಯಿ ತುರಿಯನ್ನು ಕೂಡ ನೀವು ಅದಕ್ಕೆ ಹಾಕ್ಕೊಳ್ಬೋದು ಹಯಗ್ರೀವಕ್ಕೆ. ನಾನು ಹಾಕ್ಕೊಂಡಿಲ್ಲ, ನಾನು ಕಟ್ ಪೀಸನ್ನು ನಾನು ಹಾಕ್ಕೊಂಡಿದ್ದೀನಿ. ನೀವು ಕಾಯಿ ತುರಿಯನ್ನು ಕೂಡ ಹಾಕ್ಕೋಬೋದು. ಇವಾಗ ರೆಡಿಯಾಗಿದೆ ಹಯಗ್ರೀವ. ಸರ್ವಿಂಗ್ ಬೌಲ್ಗೆ ಹಾಕ್ಕೊಳ್ಳೋಣ. ಈಸಿಯಾಗಿರುವಂಥ, ಬೇಗವಾಗುವ ಅಂತ ಒಂದು ಸ್ವೀಟ್ ಇದು. ಟೇಸ್ಟ್ ಸೇಮ್ ಕಡಲೆಬೇಳೆಯಲ್ಲಿ ಮಾಡಿದಂಗೆ ಇರುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. Thank you.